ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಎರಡೇ ಎರಡು ಟೊಮೊಟೊಯಿಂದ ಟೊಮೊಟೊ ಬಾತ್ ಮಾಡಿ ತೋರಿಸ್ತೀನಿ ಬನ್ನಿ. ಯಾಕಂದ್ರೆ ಟೊಮೊಟೊ ಬಾತ್ ಎಲ್ಲ ಥರ ಮಾಡಿ ನೋಡಿದ್ದೀವಿ. ಈ ಥರ ಬೇಡಿಗೆ ಮೆಣಸಿನ್ಕಾಯಿ ನಿಮ್ಗೆ ಖಾರಕ್ಕೆ ಬೇಕಾದರೆ ಎರಡು ಗುಂಟೂರು ಮೆಣಸಿನ್ಕಾಯಿ ಹಾಕಿಬಿಟ್ಟು ನೀವು ಟೊಮೊಟೊ ಬಾತ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಗಡ್ಡೆ ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ದೀನಿ. ದಪ್ಪ ಇದ್ದರೆ ಸಿಪ್ಪೆ ಬಿಡಿಸ್ಕೊಳ್ಳಿ. ಇದು ನಾಟಿ ಬೆಳ್ಳುಳ್ಳಿ, ನಾನು ಸಿಪ್ಪೆ ಬಿಡಿಸಿಲ್ಲ. ಇವಾಗ ಈ ಟೊಮೊಟೊ ಇದನ್ನು ನಾವು ಬೇಯಿಸ್ಕೊಂಬರೋಣ ಬನ್ನಿ. ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಒಂದು ಚಂಬಷ್ಟು ನೀರು ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಇದರಲ್ಲಿ ನಾವು ಎರಡು ಟೊಮೊಟೊ ನಾನು ನೀಟಾಗಿ ತೊಳ್ಕೊಂಬಂದಿದ್ದೀನಿ. ಎರಡು ಟೊಮೊಟೊ ಬೇಯಕ್ಕೆ ಹಾಕೋಣ. ನಾಲ್ಕೇ ನಾಲ್ಕು ಬೇಡಿಗೆ ಮೆಣಸಿನ್ಕಾಯಿ, ಎರಡು ಗುಂಟೂರು ಖಾರಕ್ಕಂತ ತೊಗೊಂಡಿದ್ದೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿ. ಇದನ್ನು ಸ್ವಲ್ಪ ಬೇಯಕ್ಕೆ ಬಿಡೋಣ. ಇದು ಬೇಯಿದ್ರಾಗೆ ನಾವು ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಂಬರೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ನಾವು ಬೆಂದಿದೆ ಇದು ಮೆಣಸಿನ್ಕಾಯಿ ಟೊಮೊಟೊ ಎಲ್ಲ ಬೆಂದಿರೋದು ನಾವು ತೆಗೆದ್ಬಿಟ್ಟು ಇದನ್ನು ನಾವು ಸ್ವಲ್ಪ ಆರಕ್ಕಿಟ್ಟು ರುಬ್ಕೊಂಬರೋಣ ಬನ್ನಿ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಕ್ಬಿಡೋಣ. ನೋಡಿ ಇವಾಗ ಸ್ವಲ್ಪ ತಣ್ಣಗಾಗಿದೆ ಇದು. ನಾವೊಂದು ಮಿಕ್ಸಿ ಜಾರ್ಗೆ ಹಾಕೊಂಬರೋಣ ಬನ್ನಿ. ಯಾಕಂದರೆ ಇದು ಪೇಸ್ಟ್ ಮಾಡಿಬಿಟ್ಟು ನಾವು ಟೊಮೊಟೊ ಬಾತ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ಥರ ನಾವು ರುಬ್ಬಕ್ಕೆ ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಇದಕ್ಕೆ ನಾವು ನೋಡಿ 1 ಇಂಚು ಶುಂಠಿ, ಸ್ವಲ್ಪ ಲವಂಗು, ಚಕ್ಕೆ, ಒಂದು ಏಲಕ್ಕಿ ರುಬ್ಬಕ್ಕೆ ಒಂದು ಸ್ಪೂನ್ ಆಗಷ್ಟು ಧನಿಯಾ ಬೀಜ ಹಾಕ್ಬಿಟ್ಟು ಇದನ್ನು ನಾವು ಸ್ವಲ್ಪ ಪೇಸ್ಟ್ ಮಾಡ್ಕೊಂಬರೋಣ ಬನ್ನಿ. ನೋಡಿ ಈ ಥರ ನಾವು ಪೇಸ್ಟ್ ಮಾಡ್ಕೊಂಬರ್ಬೇಕು. ಬೇಡಿಗೆ ಮೆಣಸಿನ್ಕಾಯಿ ಹಾಕೋದ್ರಿಂದ ತುಂಬ ಚೆನ್ನಾಗಾಗುತ್ತೆ ಟೊಮೊಟೊ ಬಾತು. ಈ ಥರದೊಂದು ಟೊಮೊಟೊ ಬಾತು ಮಾಡಿ ನೋಡಿ ನೀವು. ಚಿಲ್ಲಿ ಪೌಡ್ರ್ಕ್ಕಿಂತ ಈ ಥರ ಬೇಡಿಗೆ ಮೆಣಸಿನ್ಕಾಯಿ ಹಾಕ್ಬಿಟ್ಟು ನೀವು ಟೊಮೊಟೊ ಬಾತ್ ಮಾಡೋದ್ರಿಂದ ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಟೊಮೊಟೊ ಬಾತ್ ಮಾಡೋದು, ಅದಕ್ಕೆ ಮಸಾಲೆ ಏನು ಬೇಕಂತ ನೋಡ್ಕೊಳ್ಳೋಣ. ನೋಡಿ ಒಂದು ಈರುಳ್ಳಿ ಕಟ್ ಮಾಡ್ಕೋಬೇಕು, ಒಂದು ಚಕ್ರ ಮಗ್ಗು ಹಾಕಬೇಕು, ಒಂದು ಏಲಕ್ಕಿ, 3 ಲವಂಗ, ಒಂದು ಚಕ್ಕೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ಒಂದು ಬಟ್ಲು ಬಟಾಣಿ. ಬಟಾಣಿ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಒಂದು ಕುಕ್ಕರ್ ಇಟ್ಕೋಬೇಕು. ಕುಕ್ಕರ್ಗೆ ಒಂದು 4ರಿಂದ 3 ಸ್ಪೂನು ಎಣ್ಣೆ ಹಾಕಿ, ಯಾಕಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಟೊಮೊಟೊ ಬಾತ್ಗೆ ಎಣ್ಣೆ ಜಾಸ್ತಿ ಸ್ವಲ್ಪ ಇದ್ರೇ ಚೆನ್ನಾಗಿರುತ್ತೆ. ಎಣ್ಣೆ ಕಮ್ಮಿ ತಿನ್ನೋರು ಒಂದೆರಡು ಸ್ಪೂನ್ ಹಾಕ್ಕೋಬೋದು. ನಾನು 4 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ದ್ರಾಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ನೋಡಿ ಇವಾಗ ಸಾಸಿವೆ ಜೀರಿಗೆ ಚಟಪಟ ಅಂದಿದೆ. ಒಂದು ಚಕ್ರ ಮಗ್ಗು, ಒಂದು ಚಕ್ಕೆ, ಒಂದು 3 ಲವಂಗ, ಒಂದು ಏಲಕ್ಕಿ ಹಾಕಿದ್ದೀನಿ. ಇವಾಗ ಅದು ಎಣ್ಣೆ ಫ್ರೈ ಆಗೋದ್ರಾಗೆ ಇದನ್ನು ನಾವು ಇವಾಗ ಈರುಳ್ಳಿ ಹಾಕ್ಕೊಳ್ಳೋಣ. ನಾನೊಂದು ಈರುಳ್ಳಿ ಕಟ್ ಮಾಡಿದ್ನಲ್ಲ ಚಿಕ್ಕದಾಗೆ ಈರುಳ್ಳಿ ಹಾಕ್ಕೊತೀನಿ. ಯಾಕಂದ್ರೆ ನಾನು 1.5 ಗ್ಲಾಸ್ ಅಕ್ಕಿಲೇ ಮಾಡ್ತಾ ಇರೋದು, ಅಷ್ಟಕ್ಕೆ ನಾನು ತೋರಿಸ್ತಾ ಇರೋದು. ನೋಡಿ ಇವಾಗ ಸ್ವಲ್ಪ ಈರುಳ್ಳಿ ಇದು ಬ್ರೌನ್ ಕಲರ್ ಆಗಲಿ, ಆಗೋವರೆಗೂ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಬರ್ತೀನಿ ಬನ್ನಿ. ನೋಡಿ ಇವಾಗ ಈರುಳ್ಳಿ ಫ್ರೈ ಆಗಿದೆ. ಸ್ವಲ್ಪ ನಾನು ಬಟಾಣಿ ಹಾಕ್ಕೊತಾ ಇದ್ದೀನಿ. ನೋಡಿ ಇವಾಗ ನಾನು ಮಸಾಲೆ ಹಾಕ್ತಾ ಇದ್ದೀನಿ. ರುಬ್ಕೊಂಡಿರೋ ಮಸಾಲೆ ನಾವು ಹಾಕ್ಬಿಟ್ಟು ಈ ಥರ ನೀವು ಬ್ಯಾಡಗಿ ಮೆಣಸಿನ್ಕಾಯಿಂದ ಟೊಮೊಟೊ ಬಾತ್ ಮಾಡಿ ನೋಡಿ, ಸಖತ್ತಾಗಿರುತ್ತೆ, ತುಂಬ ಟೇಸ್ಟು ಒಂಥರ. ಆ ಟೊಮೊಟೊ ಬಾತ್ಗಿಂತ ಈ ಟೊಮೊಟೊ ಬಾತು ನೋಡಿ. ಈ ಥರ ಹಾಕ್ಬಿಟ್ಟು ನಾವು ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದ ನಂತರ ನಾವು ಜಾರ್ ತೊಳೆದ್ಬಿಟ್ಟು ನಾವು ನೀರು ಅಕ್ಕಿ ಎಷ್ಟು ತೊಗೊಂಡಿರ್ತೀವ ಆ ಅಳತೆಗೆ ನಾವು ಇದಕ್ಕೆ ನೀರು ಹಾಕೊಳ್ಳೋಣ. ಸ್ವಲ್ಪ ಇದು 1 ನಿಮಿಷ ಇದು ಬೇಯಲಿ. ನೋಡಿ, ಅದು ಮಸಾಲೆ ಬೇಯಿದ್ರಾಗೆ ನಾವು ಅಕ್ಕಿ ವಾಶ್ ಮಾಡ್ಕೊಂಡು ಹೋಗೋಣ. ನೋಡಿ, ಈ ಗ್ಲಾಸ್ಲೆ ನಾನು ಒಂದು ಗ್ಲಾಸ್ ತೊಗೊಂಡಿದ್ದೀನಿ, ಒಂದು ಅರ್ಧ ಗ್ಲಾಸ್ ತೊಗೊಂಡಿನಿ. 1.5 ಗ್ಲಾಸ್ ಅಕ್ಕಿಯಿಂದ ನಾನು ಟೊಮೊಟೊ ಬಾತ್, ಎರಡೇ ಎರಡು ಟೊಮೊಟೊ ಅಲ್ಲಿ ನಾನು ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ನಾನು ನೀಟಾಗಿ ತೊಳ್ಕೊಂಬರ್ತೀನಿ, ಬನ್ನಿ. ನೋಡಿ, ನಾನು ಅಕ್ಕಿ ನೀಟಾಗಿ 2-3 ಸತಿ ವಾಶ್ ಮಾಡ್ಕೊಂಬಂದಿದ್ದೀನಿ. ಇವಾಗ ನಾವು ಮಸಾಲೆ ಬೆಂದಿದೆ, ಅದಕ್ಕೆ ನಾವು ಇದನ್ನು ಹಾಕೋಣ. ನೋಡಿ, ನಾನು 1.5 ಗ್ಲಾಸ್ ಅಕ್ಕಿ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನಾವು ಜಾರ್ ತೊಳೆದಿರೋ ನೀರು ಐತಲ್ಲ, ಅದೇ ನೀರಿಂದ ನಾವು ಅಳತೆ ತೊಗೊಳ್ಳೋಣ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನಾವು ಸ್ವಲ್ಪ ಅಕ್ಕಿ ಹಿಂಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ನೀರು ಹಾಕ್ಬಿಟ್ಟು ಉಪ್ಪು ಖಾರ ನೋಡಿಬಿಟ್ಟು ನಾವು ಹಾಕ್ಬಿಟ್ಟು ಇದನ್ನು ಮುಚ್ಚಳ ಮುಚ್ಚೋಣ. ನೋಡಿ, ಈ ಥರ ಟೊಮೊಟೊ ಬಾತ್ ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ. ಬೆಳಗ್ಗೆ ಮೆಣಸಿನ್ಕಾಯಿ ಹಾಕಿ ಸೂಪರಾಗಿರುತ್ತೆ. ಯಾವಾಗೂ ಈ ಥರ ತಿಂದೇ ಇರಲ್ಲ, ಆ ಥರ ಟೇಸ್ಟ್ ಚೆನ್ನಾಗಿರುತ್ತೆ. ಯಾವಾಗೂ ಇದನ್ನೇ ಮಾಡ್ಕೊಂಡು ತಿಂತೀರ ನೀವು. ಇದೊಂದು ಸತಿ ನೀವು ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ನೀರು ಅಳತೆ ಮಾಡಿ ಹಾಕ್ಬಿಟ್ಟು ಇವಾಗ 1 ಸ್ಪೂನ್ ಆಗಷ್ಟು ನಾನು ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ನೀವು ಉಪ್ಪು ನೋಡ್ಕೊಂಡು ಹಾಕೋಬೇಕು. ಚಿಲ್ಲಿ ಪೌಡ್ರ್ ಏನು ಹಾಕೋದು ಬೇಡ. ಒಂದೇ ಒಂದು ಸ್ಪೂನ್ ಆಗಷ್ಟು ನಾನು ಧನಿಯಾ ಪುಡಿ ಹಾಕ್ತೀನಿ. ಯಾಕಂದ್ರೆ ನಾವು ಧನಿಯಾ ಬೀಜ ಹಾಕ್ಬಿಟ್ಟು ನಾವು ರುಬ್ಬಿದ್ದೀವಿ. ಒಂದೇ ಸ್ಪೂನ್ ಆಗಷ್ಟು ಸಾಕು. ಇವಾಗ ಹಾಕಿ ನಾವು ಇದನ್ನು ತಿರುಬಿಟ್ಟು ನೀರು ಹಾಕ್ಬಿಟ್ಟು ನಾವು ಮುಚ್ಚಳ ಮುಚ್ಚಿದ್ರೆ ಸಾಕು, ಟೊಮೊಟೊ ಬಾತು ರೆಡಿ ಆಗುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ, ಈ ಥರ ಮಾಡ್ಕೊಂಡು ನೋಡಿ. ಇವಾಗ ನಾನು ನೀರು ಹಾಕ್ತೀನಿ. ನೋಡಿ, ಈ ಬಟ್ಲಲ್ಲೇ ನಾನು ಅಕ್ಕಿ ತೊಗೊಂಡಿದ್ದೆ. ಇದೇ ಬಟ್ಲಲ್ಲೇ ನಾನು ಜಾರ್ ಐತಲ್ಲ, ಜಾರ್ ತೊಳೆದಿರೋ ನೀರು ಅಳತೆ ಮಾಡಿ ಹಾಕ್ಕೊತಾ ಇದ್ದೀನಿ. ನೀವು ಜಾರಲ್ಲಿ ಸ್ವಲ್ಪ ಕಡಿಮೆ ನೀರಿತ್ತಂದರೆ ನೀವು ಕಮ್ಮಿನೇ ಹಾಕ್ಕೊಳ್ಳಿ. ನಾನು ಇದರಿಂದ 3 ಗ್ಲಾಸು ನೀರು ಹಾಕ್ತೀನಿ, ಬನ್ನಿ. ಇವಾಗ 1 ಗ್ಲಾಸ್ ಹಾಕಿದ್ದೆ, ಇದು 2 ಗ್ಲಾಸು. ಕರೆಕ್ಟಾಗಿ ಅಳತೆ ಹಾಕಿದರೆ ಅನ್ನ ಮಾತ್ರ ಸೂಪರಾಗಿ ಆಗುತ್ತೆ. ಸ್ವಲ್ಪ ನಿಮಗೆ ಮೆತ್ತಗೆ ಬೇಕನ್ಸಿದ್ರೆ ನೀವು ಇನ್ನೊಂದು ಸ್ವಲ್ಪ ಮೇಲೆ ನೀರು ಹಾಕ್ಕೊಂಬಿಟ್ಟು ನೀವು ಮುಚ್ಚಳ ಮುಚ್ಬೋದು. ಇವಾಗ ನಾನು ಉಪ್ಪು ನೋಡಿಬಿಟ್ಟು ನಾನು ಇದನ್ನು ಮುಚ್ಚಳ ಮುಚ್ತೀನಿ, ಬನ್ನಿ. ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ಟೊಮೊಟೊ ಬಾತು. ಒಂದು ಸತಿ ಟ್ರೈ ಮಾಡಿ ನೋಡಿ ನೀವು. ನಾನು ಉಪ್ಪು ನೋಡಿಬಿಟ್ಟು ಟೇಸ್ಟು ನಾನು ಇದನ್ನು ಮುಚ್ಚಳ ಮುಚ್ಚೋಣ. ಇದು ಮುಚ್ಚಳ ಮುಚ್ಚಿ ನಾವು ಒಂದು 2 ವಿಸಿಲ್ ಹಾಕ್ಸಿದ್ರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ನೀವು ಮಕ್ಕಳೇನೋ ಇರೋರಿದ್ದರೆ ಸ್ವಲ್ಪ ಮೆತ್ತಗೆ ಬೇಕು ಅನ್ನ ಅಂದರೆ ಇನ್ನೊಂದು ಅರ್ಧ ಗ್ಲಾಸು ಜಾಸ್ತಿ ನೀರು ಹಾಕ್ಕೊಳ್ಳಿ. ಇಲ್ಲ ಬೇಡ ಉದುರುದ್ರಾಗ ಬೇಕಂದ್ರೆ ಕರೆಕ್ಟಾಗಿ ಅಳತೆ ನಾನು 1.5 ಗ್ಲಾಸ್ ಹಾಕಿದ್ದೆ, ನೀವು 1.5 ಗ್ಲಾಸ್ ಹಾಕಿಬಿಟ್ಟು ನೀವು 2 ವಿಸಿಲ್ ಆದರೆ ಸಾಕು, ಚೆನ್ನಾಗಿರುತ್ತೆ. ಇವಾಗ ವಿಸಿಲ್ ಆಗೋವರೆಗೂ ನಾವು ವೇಟ್ ಮಾಡೋಣ.
ನೋಡಿ, ಟೊಮೊಟೊ ಬಾತು ರೆಡಿಯಾಗಿದೆ ಇದು. ನಾವು ಯಾಕಂದ್ರೆ ಬ್ಯಾಡಗಿ ಮೆಣಸಿಕಾಯಿಂದ ಮಾಡಿರೋದು ಇದು ತುಂಬ ಚೆನ್ನಾಗಿರ್ತೈತೆ. ಟೇಸ್ಟ್ ಅಂತೂ ಸೂಪರ್ ಟೇಸ್ಟ್ ಕೊಡುತ್ತೆ ಇದು. ಬ್ಯಾಡಗಿ ಮೆಣಸಿಕಾಯಿ ಇದ್ದರೆ ಇವಾಗೆ ನೀವು ಟ್ರೈ ಮಾಡಿ ನೋಡ್ಬೋದು, ಅಷ್ಟು ಸೂಪರಾಗಿರುತ್ತೆ ಇದು. ಟೊಮೊಟೊ ಬಾತ್ಗಿಂತನೂ ಇದು ಬ್ಯಾಡಗಿ ಮೆಣಸಿಕಾಯಿ ರುಬ್ಬಿ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಟೊಮೊಟೊ ಎಲ್ಲ ರುಬ್ಬಿ ನಾವು ಟೊಮೊಟೊ ಬಾತ್ ಮಾಡೋದ್ರಿಂದ. ಇವಾಗ ನಾನು ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಟೊಮೊಟೊ ಬಾತ್ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ಇದು. ತುಂಬ ಟೇಸ್ಟ್. ಒಂದು 3-4 ಜನಕ್ಕೆ ಆಗಷ್ಟು ನಾನು ಮಾಡಿದ್ದೀನಿ. 1.5 ಗ್ಲಾಸಲ್ಲೇ ನಾವು ಅಷ್ಟೊಂದು ಟೊಮೊಟೊ ಬಾತು ಮಾಡ್ಕೋಬೋದು. ನೀವು ಅರ್ಜೆಂಟ್ ಇದ್ದರೆ ಬೇಗನೆ ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಒಂದು 2-3 ಮೆಣಸಿನ್ಕಾಯಿ ರಾತ್ರಿನೇ ನೆನೆ ಇಟ್ಬಿಟ್ಟು ಆ ಥರನೂ ಮಾಡ್ಬೋದು. ಇದರಲ್ಲಿ ನೀವು ಬೇಕಂದರೆ ನೀವು ಮೊಸರು ಹಾಕ್ಕೋಬೋದು. ಮೊಸರು ಹಾಕೊಂಡ್ರೆ ಇನ್ನೂ ಒಂಥರ ಡಿಫ್ರೆಂಟಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿದ್ದು ಬೇಡಿಗೆ ಮೆಣಸಿನ್ಕಾಯಿಂದ ಟೊಮೊಟೊ ಬಾತು. ಅಷ್ಟೇ ಚೆನ್ನಾಗಿ ಅದು ಇದು ಮಸಾಲೆ ಹಾಕಿ ಜಾಸ್ತಿ ಮಾಡೋ ಬದಲು ಮನೇಲಿರೋ ಐಟಮ್ಸಲ್ಲೇ ನಾವು ಬೇಡಿಗೆ ಮೆಣಸಿನ್ಕಾಯಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ ಹಾಕಿಬಿಟ್ಟು ಈ ಥರ ಸಿಂಪಲ್ಲಾಗಿ ಜ್ಯೂಸಿಯಾಗಿ ಮಾಡುವಂಥ ಟೊಮೊಟೊ ಬಾತ್ ಇದು. ಈ ಥರ ನೀವು ಟೊಮೊಟೊ ಬಾತ್ ಮಾಡ್ಕೊಂಡು ತಿಂದು ಅದ್ರ ಟೇಸ್ಟ್ ನೋಡಿ. ನಿಮಗೆ ಬೇಡಿಗೆ ಮೆಣಸಿನ್ಕಾಯ್ದು ಟೊಮೊಟೊ ಬಾತ್ ಮಾಡಿರೋದು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.